ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡಿರಿ, ನಾನು ಪ್ರತಿನಿತ್ಯ ದೇವರ ಕಟ್ಟೆ ಮೇಲೆ ಹಾಕುವಂತಹ ಒಂದು ರಂಗೋಲಿ ಇದು. ಅಂದರೆ ಯಾರಿಗೆ ಆರೋಗ್ಯ ಸರಿ ಇರಲ್ಲ ಅವರು ಕೂಡ ಹಾಕ್ಬೋದು, ಮತ್ತು ಪ್ರತಿನಿತ್ಯ ಕೂಡ ಹಾಕ್ಬೋದು. ಈ ಒಂದು ರಂಗೋಲಿ ಆರೋಗ್ಯ ಸುಧಾರಣೆಗಾಗಿ ನೋಡಿರಿ ಯಾವ ಥರ ಹಾಕೋದು ಅಂತ ಹೇಳ್ತೀನಿ, ಮತ್ತು ಅದರ ಒಂದು ವಿಷಯ ಕೂಡ ಹೇಳ್ತಾ ಹೋಗ್ತೀನಿ. ಮನುಷ್ಯನಿಗೆ ನೋಡಿರಿ ಫ್ರೆಂಡ್ಸ್, ಆರೋಗ್ಯವೇ ಭಾಗ್ಯ. ಎಲ್ಲ ಆರೋಗ್ಯ ಇದ್ರೇ ಎಲ್ಲ, ಆರೋಗ್ಯ ಇಲ್ಲ ಅಂದರೆ ಏನೂ ಇಲ್ಲ. ಈ ಒಂದು ಆರೋಗ್ಯ ಸುಧಾರಣೆಗಾಗಿ ಒಂದು ಸರಳವಾಗಿ ಎರಡೇ ಎರಡು ನಿಮಿಷದಲ್ಲಿ ಹಾಕುವಂಥ ರಂಗೋಲಿ ಇದು. ಸ್ವಲ್ಪ ವಿವರಣೆ ಇರೋದ್ರಿಂದ ವಿಡಿಯೋ ಇಷ್ಟಿದೆ ನೋಡಿರಿ. ರಂಗೋಲಿ ಅಂತೂ ಅತ್ಯಂತ ಸರಳವಾಗಿ ಹಾಕುವಂಥ ರಂಗೋಲಿ ಇದು. ದೇವ್ರ ಕಟ್ಟೆ ಮೇಲೆ ಹಾಕೋಬೋದು, ಇಲ್ಲ ಅಂದರೆ ನೀವು ಮನೆ ಮೇಲೆ ಹಾಕೋಬೋದು. ತುಳಿಬಾರ್ದು, ಅಂದರೆ ರಂಗೋಲಿ ತುಳಿಬಾರ್ದು ಇದನ್ನು. ಹಾಗಾಗಿ ನೋಡಿರಿ, ದೇವ್ರ ಕಟ್ಟೆ ಮೇಲೆ ಚಿಕ್ಕದಿದು, ಏನೋ ನೀವು ದೊಡ್ಡ ಥರ ಹಾಕಬೇಕಂತ ಏನಿಲ್ಲ. ಯಾರಿಗೆಲ್ಲ ಆರೋಗ್ಯ ಸರಿ ಇಲ್ಲ ನೋಡಿರಿ, ನೆಮ್ಮದಿ ಇರಲ್ಲ ಅಂಥವ್ರು ಈ ರಂಗೋಲಿಯನ್ನು ಹಾಕಿರಿ, ಆರೋಗ್ಯ ಸುಧಾರಣೆ ಆಗುತ್ತೆ. ಪ್ರತಿನಿತ್ಯ ಕೂಡ ಈ ಒಂದು ರಂಗೋಲಿಯನ್ನು ಹಾಕಿರಿ. ಮತ್ತು ಒಂದು ಸ್ತೋತ್ರ ಇದೆ, ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಆ ಒಂದು ಸ್ತೋತ್ರವನ್ನು ಕೂಡ ನೀವು ಹೇಳ್ತಾ ಹೋಗಬೇಕು. ಈ ಒಂದು ರಂಗೋಲಿಯನ್ನು ಹಾಕಿಬಿಟ್ಟು ಅತ್ಯಂತ ಸರಳ ಐತೆ ನೋಡಿರಿ. ನೀವು ಇದನ್ನು ಈ ಥರ ನಾನು ಫಸ್ಟ್ ಐದು ಅರ್ಧ ಸರ್ಕಲ್ ಹಾಕ್ಕೊಂಡಿನಿ, ಆನಂತರ ಪೂರ್ತಿ ಸರ್ಕಲ್ ಹಾಕ್ಕೋಬೇಕು. ನೀವಿಲ್ಲ ಅಂದರೆ ಅದನ್ನು ಕೂಡ ಅರ್ಧ ಸರ್ಕಲ್ಲು ಹಾಕೋಬೋದು, ಏನು ತೊಂದರೆ ಇಲ್ಲ. ಅತ್ಯಂತ ಸರಳ ನೋಡಿರಿ ರಂಗೋಲಿ ಹಾಕೋದು. ಈ ಒಂದು ರಂಗೋಲಿಯನ್ನು ಹಾಕಿ ಸ್ತೋತ್ರವನ್ನು ಹೇಳಿದರೆ, ಪ್ರತಿನಿತ್ಯ ಕೂಡ ಹಾಕಿ ಪ್ರತಿನಿತ್ಯ ಸ್ತೋತ್ರವನ್ನು ಹೇಳಿದರೆ ಆರೋಗ್ಯದಲ್ಲಿ ತುಂಬಾ ತುಂಬ ಸುಧಾರಣೆ ಆಗುತ್ತೆ. ಒಂದು ಸರಿ ನೀವು ಮಾಡಿ ನೋಡಿರಿ, ಗೊತ್ತಾಗುತ್ತೆ. ಈ ಒಂದು ರಂಗೋಲಿ ನೋಡಿರಿ, ಏನಂದರೆ ಆಂಜನೇಯ ಸ್ವಾಮಿಯ ಒಂದು ಹೆಸರನ್ನು ಹೇಳಿಕೊಂಡು, ಅಂದರೆ ಒಂದು ಮನದಲ್ಲಿ ಸ್ಮರಿಸ್ಕೊಂಡು ರಂಗೋಲಿಯನ್ನು ಹಾಕಬೇಕು. ನಾನಾ ಥರದ ಏನೇ ಒಂದು ಕಷ್ಟಗಳಿದ್ದರೂ ಕೂಡ ಈ ಒಂದು ವಾಯುದೇವರ ಸ್ಮರಣೆಯನ್ನು ಮಾಡ್ತಾ ನೀವು ಹಾಕಿದ್ರೆ ನಿಮ್ಗೆ ಏನಂತಂದರೆ ಒಳ್ಳೆಯ ಒಂದು ಆರೋಗ್ಯದಲ್ಲಿ ಚೇತರಿಕೆ ಕಂಡುಬರುತ್ತೆ. ಮತ್ತು ಇದನ್ನು ಅರಶಿನ ಕುಂಕುಮವನ್ನು ಏರಿಸಿ ಸ್ಮರಣೆಯನ್ನು ಮಾಡಿರಿ. ಮತ್ತು ಸ್ತೋತ್ರವನ್ನು ನಿಮ್ಗೆ ಎಷ್ಟು ಸಲ ಸಾಧ್ಯನೋ ಅಷ್ಟು ಸಲ ಹೇಳ್ಬೋದು. ಹನ್ನೊಂದು ಸಲ ಆದರೆ ಹನ್ನೊಂದು ಸಲ ಹೇಳ್ರಿ, ನೂರ ಎಂಟು ಸಲ ಆದರೆ ನೂರ ಎಂಟು ಸಲ ಹೇಳ್ರಿ, ಇಲ್ಲ ನಲವತ್ತೆಂಟು ಸಲ ಆದರೂ ಕೂಡ ನಲವತ್ತೆಂಟು ಸಲ ಹೇಳ್ಬೋದು. ಎಷ್ಟು ಸರಿ ಹೇಳ್ತೀರೋ ಅಷ್ಟು ಬೇಗ ನಿಮಗೆ ಆರೋಗ್ಯ ಸುಧಾರಣೆ ಆಗುತ್ತೆ. ನೋಡಿರಿ ಎಷ್ಟು ಈಸಿ ಅಂತಂದು ಹೇಳ್ತೀನಿ. ಮೇಲೆ ಶ್ರೀಕಾರವನ್ನು ಹಾಕಿರಿ, ಆಮೇಲೆ ಒಂದು ಸ್ಟ್ರೇಟ್ ಲೈನ್ ಹಾಕ್ಕೊಂಡು ಅರ್ಧ ಅರ್ಧ ಚಂದ್ರ ನಾನು ತೋರಿಸಿರೋ ಥರ ಹಾಕ್ಕೊತ ಹೋಗ್ರಿ. ಆ ನಂತರ ನಾಲ್ಕು, ಆ ನಂತರ ಮೂರು, ಆ ನಂತರ ಎರಡು, ಈ ಥರ ರಂಗೋಲಿಯನ್ನು ಹಾಕ್ಕೊಬೇಕು. ಅರಿಶಿನ ಕುಂಕುಮ ಇರಿಸ್ಬೇಕು, ಅಕ್ಷತೆ ಕಾಳು ಹಾಕಬೇಕು. ಮತ್ತು ಒಂದು ತುಪ್ಪದ ದೀಪವನ್ನು ಹಚ್ಚಿ ಇಟ್ಟು ನೀವು ಪ್ರತಿನಿತ್ಯ ಈ ರಂಗೋಲಿಯನ್ನು ಹಾಕ್ತಾ ಹೋಗ್ರಿ. ನೋಡಿರಿ, ಆರೋಗ್ಯದಲ್ಲಿ ತುಂಬ ಅಂದರೆ ತುಂಬ ಸುಧಾರಣೆ ಕಾಣುತ್ತೆ. ನೋಡಿರಿ, ಈ ಒಂದು ಸಂಜೀವಿನಿ ಬೆಟ್ಟ ಅಂತ ಕೂಡ ಹೇಳ್ತಾರೆ. ಮತ್ತು ಲಕ್ಷ್ಮಣನಿಗೆ ಏನಂತಂದ್ರೆ ಆವಾಗಿನ ಕಾಲದಲ್ಲಿ ಒಂದು ಮತ್ತೆ ಜೀವವನ್ನು ತಂದು ಕೊಟ್ಟಂಥದ್ದು. ಹಾಗಾಗಿ ನೋಡಿರಿ, ನಾವು ಆಂಜನೇಯನ ಒಂದು ಸ್ಮರಣೆಯನ್ನು ಮಾಡಿ ಶುರು ಮಾಡಬೇಕು ಅಂದರೆ ಒಳ್ಳೆಯದು. ಏನೇ ಒಂದು ಕಷ್ಟ ಇದ್ದರೂ ಕೂಡ, ಆರೋಗ್ಯದಲ್ಲಿ ಏನೋ ತೊಂದರೆ ಇದ್ರೂ ಅದು ನಿಮಗೆ ನಿಧಾನವಾಗಿ ಕಡಿಮೆ ಆಗ್ತಾ ಬರುತ್ತೆ. ಈ ಥರ ನೋಡಿರಿ, ಮೊದಲು ನೀವು ಶ್ರೀಕಾರ ಹಾಕ್ಕೊಂಡು ಪ್ರಾರಂಭವನ್ನು ಮಾಡಿರಿ, ಆರೋಗ್ಯ ಸುಧಾರಣೆ ಆಗುತ್ತಂತ ಹೇಳ್ಬೋದು. ನೋಡಿರಿ, ನಾನು ಅರಶಿನ ಕುಂಕುಮ ಎಲ್ಲ ಏರಿಸ್ತಾ ಇದ್ದೀನಿ. ಎರಡೇ ಎರಡು ನಿಮಿಷದಲ್ಲಿ ಈ ರಂಗೋಲಿಯನ್ನು ಹಾಕ್ಕೋಬೋದು ನೋಡಿರಿ, ಅತ್ಯಂತ ಸರಳವಾಗಿ ತೋರಿಸ್ಕೊಟ್ಟಿನಿ. ಹುಷಾರಿಲ್ಲದೆ ಇದ್ದವರು ಅವ್ರಿಗೇನು ಕೂಡ ನೀವು ಈ ಸ್ತೋತ್ರವನ್ನು ಹೇಳ್ಕೊಡ್ಬೇಕು. ಹೇಳ್ಕೊಟ್ಟು ಮಾಡಿರಿ ನೋಡಿರಿ, ಎಷ್ಟು ಒಂದು ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಮತ್ತು ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿರಿ. ಇದು ಸುಲಭವಾಗಿ ನೋಡಿರಿ, ಪ್ರತಿನಿತ್ಯ ದೇವ್ರ ಕಟ್ಟೆ ಮೇಲೆ ಹಾಕಿರಿ, ಇಲ್ಲ ಮಣೆ ಮೇಲೆ ಹಾಕಿರಿ. ಇದಿಷ್ಟನ್ನು ಈ ಒಂದು ರಂಗೋಲಿಯ ಮಾಹಿತಿ. ಇದು ಏನಂತಂದ್ರೆ ಆರೋಗ್ಯನ ರಂಗೋಲಿ ಅಂತಲೇ ಕರೀತಾರೆ ಇದನ್ನು, aarogya rangoli ಅಂತಲೇ ಹೇಳಬೇಕು. ಒಂದನ್ನು ಮತ್ತು ಪ್ರತಿನಿತ್ಯ ಕೂಡ ಸ್ತೋತ್ರವನ್ನು ಹೇಳಬೇಕು. ಸ್ತೋತ್ರ ಯಾವ ಥರ ಇರುತ್ತೆ ಅಂತ ನೋಡಿ ಹೇಳ್ತೀನಿ ನೋಡಿರಿ. ನಮೋ ಭಗವತೆ ಮಹಾಸುದರ್ಶನಾಯ ವಾಸುದೇವಾಯ ಧನ್ವಂತರಯೇ ಅಮೃತ ಕಲಶ ಹಸ್ತಾಯ ಸರ್ವಭಯ ವಿನಾಶಾಯ ಸರ್ವರೋಗ ನಿವಾರಣಾಯ ತ್ರೈಲೋಕ್ಯಪತಯೇ ತ್ರೈಲೋಕ್ಯ ನಿಧಯೇ ಶ್ರೀ ಮಹಾವಿಷ್ಣು ಸ್ವರೂಪ ಶ್ರೀ ಧನ್ವಂತರಿ ಸ್ವರೂಪ ಶ್ರೀ ಔಷಧ ಚಕ್ರ ನಾರಾಯಣ ಸ್ವಾಹ ಅಂತ ಇದು ಒಂದು ಮಂತ್ರವನ್ನು ನೀವು ಹೇಳ್ಕೊಂಡು ಹಾಕ್ರಿ. ನಿಮ್ಗೆ ಎಷ್ಟು ಸಲ ಸಾಧ್ಯತೆ ಐತೋ ಅಷ್ಟು ಸಲ ಈ ಒಂದು ರಂಗೋಲಿಯನ್ನು ಹಾಕಿ ಹಾಕ್ಬಿಟ್ಟು ಹೇಳ್ರಿ. ಇಲ್ಲ ಹೇಳ್ತಾನಾದ್ರು ಹೇಳ್ತಾದರೂ ಹಾಕಿ ಫ್ರೆಂಡ್ಸ್. ಮತ್ತು ಹೊಸ ಒಂದು ಮಾಹಿತಿಯೊಂದಿಗೆ ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಇನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ. ಲೈಕ್ ಕೊಡಿರಿ, ಕಮೆಂಟ್ ಹಾಕಿರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.